ನಮ್ಮ ಗುರು ಆಫ್ ವತಿಯಿಂದ ಲೈಟ್ ಲ್ಯಾಂಪಿಂಗ್ ಕಾರ್ಯಕ್ರಮನ ತಾವು ಹಮ್ಮಿಕೊಂಡಿದ್ರೆ ಆ ಕಾರ್ಯಕ್ರಮನ ನಾನು ಬರಲೇಬೇಕಂತ ಹೇಳಿಬಿಟ್ಟು ತಾವು ಕರೆದಿದ್ದಕ್ಕೆ ಹೃದಯಿಂದ ಧನ್ಯವಾದಗಳು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಇವತ್ತು ನೋಡಿ ಭಾಳ ಸೃತಿ ಸಂತೋಷ ತಂತು ನನಗೆ ಎಲ್ಲ ಹೆಚ್ಚಿನ ನರ್ಸಿಂಗ್ ಕೋರ್ಸಲ್ಲಿ ಹೆಚ್ಚಿನ ನಮ್ಮ ಕರ್ನಾಟಕದವರು ಎಸ್ಪೆಷಲಿ ಕೇರಳ ಮತ್ತೆ ನಾರ್ತ್ ಕಡೆಯವರು ಇದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ ಈಗ ನರ್ಸಿಂಗ್ ಅಂದರೆ ತಮಗೆಲ್ಲ ಗೊತ್ತಿದೆ ನಾಲ್ಕು ವರ್ಷ ನನ್ನ ಅನಿಸಿಕೆ ನಾಲ್ಕು ವರ್ಷ ಕೋರ್ಸ್ ನಾಲ್ಕು ವರ್ಷ ಕೋರ್ಸ್ ಆಗ್ತದೆ ನರ್ಸಿಂಗ್ದು ನಾಲ್ಕು ವರ್ಷ ಕೋರ್ಸ್ ಆಗ್ತದೆ ನಾಲ್ಕು ವರ್ಷ ಕೋರ್ಸ್ಗೆ ನನ್ನ ಅನಿಸಿಕೆ ಕನಿಷ್ಠ ಒಂಬತ್ತು ಲಕ್ಷನ ಎಂಟು ಲಕ್ಷ ಫೀಸ್ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಭಾಳ ಜನ ನರ್ಸಿಂಗ್ ಕಂಪ್ಲೀಟ್ ಮಾಡಿ ಇಂಡ್ಯಾದಲ್ಲಿ ಮಾಡೋದು ಭಾಳ ಕಡಿಮೆ ಅಂತ ನನ್ನ ಗಮನಕ್ಕೆ ಬಂದಿರೋದು ಕಾರಣ ಅಂದರೆ ಇಂಡ್ಯಾದಲ್ಲಿ ನರ್ಸಿಂಗ್ಗೆ ಸ್ಯಾಲರಿ ಕಡಿಮೆ ಇದೆ ಬೇರೆ ಕಡೆ ಅಪ್ರಾಡ್ ಹೋಗಲಿ ಸೌದಿ ಅರೇಬಿಯಾ ಹೋಗಲಿ ಅಮೆರಿಕ ಹೋಗಲಿ ಕನಿಷ್ಠ ಅವ್ರಿಗೆ ಐದಾರು ಏಳು ಲಕ್ಷ ಆದರೂ ಸಂಬಳ ಸಿಗ್ತದೆ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಸಂಬಳ ಇದ್ದಿದ್ದ ಕಾರಣಕ್ಕೆ ಭಾಳ ಜನ ಅವರು ಕಂಪ್ಲೀಟ್ ಮಾಡಿ ಅವ್ರ ಕೋರ್ಸನ್ನು ಬೇರೆ ಕಂಟ್ರಿಗಳಿಗೆ ಇದ್ದಾರೆ ಇದು ನಮ್ಮ ಇಂಡಿಯಾದಲ್ಲಿ ನಮ್ಮ ಸ ಎಲ್ಲ ಸರ್ಕಾರದಲ್ಲಿ ಎಲ್ಲ ರಾಜ್ಯದಲ್ಲಿ ನಾವು ಈ ನರ್ಸಿಂಗ್ಗಳಿಗಂತ ಒಂದು ಸ್ಯಾಲರಿ ಹೆಚ್ಚು ಮಾಡೋದು ಕೆಲಸನ ನಾವೆಲ್ಲ ಮಾಡಬೇಕಾಗ್ತದೆ ಕಾರಣ ಅಂದರೆ ಡಾಕ್ಟ್ರುಗಳು ಯಾವುದನ್ನು ಒಂದು ಕಾಯಿಲೆ ಬಂದರೆ ನಾವು ಹಾಸ್ಪಿಟ್ಲ್ಗೆ ಹೋದರೆ ಹಾಸ್ಪಿಟ್ಲ್ ಹೋದ್ರೆ ಡಾಕ್ಟ್ರುಗಳು ಏನು ಮಾಡ್ತಾರೆ ಬರ್ತಾರೆ ನೋಡ್ತಾರೆ ಟೆಸ್ಟ್ ಮಾಡ್ತಾರೆ ಅವ್ರು ಏನೇನು ಔಷಧಿ ಬೇಕು ಔಷಧಿ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಹೋಗ್ತಾರೆ ನೋಡ್ಕೊಳ್ಳೋದು ಯಾರು ನೋಡ್ಕೊಳ್ಳೋದು ಯಾರು ನೀವು ನರ್ಸ್ಗಳನ್ನೆಲ್ಲ ನೋಡ್ಕೊಳ್ಳೋದು ಪೇಷಂಟ್ಗಳಿಗೆ ನೋಡಬೇಕಾದ್ರೆ ನರ್ಸೇ ನೋಡೋಕ್ಕೆ ಸಾಧ್ಯ ನರ್ಸ್ ನರ್ಸ್ಗಳನ್ನೇ ನೋಡ್ಕೊಳ್ಳೋದು ಆ ಪೇಷಂಟ್ಗೆ ನರ್ಸೆ ದೇವ್ರ ಸಮಾನ ಅವ್ರ ತಾಯಿ ಹೆಂಗ್ ನೋಡ್ಕೊಳ್ತಾರೆ ಆ ರೂಪದಲ್ಲಿ ಆ ಪೇಶೆಂಟ್ನೋರನ್ನ ಕೆಲಸನ ನರ್ಸ್ಗಳು ಮಾಡ್ತಾರೆ ಆ ಹಿನ್ನೆಲೆಯಲ್ಲಿ ನಮ್ಮಲ್ಲೂ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳಷ್ಟು ನಾವು ಇದು ಕೊಡ್ತೀವಿ ನಾವು ನಾವು ಬೇರೆ ಬೇರೆ ಇಲಾಖೆ ನಾವು ಎಲ್ಲ ಎಜುಕೇಶನ್ ಫೀಲ್ಡ್ ಅಲ್ಲಿ ಸ್ಕಾಲರ್ಶಿಪ್ ಅನ್ನು ಕೊಡ್ತೀವಿ ನರ್ಸಿಂಗ್ಗೆ ನಮ್ಮಲ್ಲಿ ಇರ್ಲಿಲ್ಲ ಈ ವರ್ಷದಲ್ಲಿ ಬಜೆಟ್ ಅಲ್ಲಿ ತಂದಿದ್ದೀನಿ ನಾನು ಈ ಮೊದಲೇ ವರ್ಷ ಈ ಬಜೆಟ್ಗೆ ನರ್ಸಿಂಗ್ ಕಾ ಕೋರ್ಸ್ ಜೋ ಈ ಕೋರ್ಸ್ ನರ್ಸಿಂಗ್ ಕೋರ್ಸ್ ಕಮ್ ಅಸ್ ನೌ ಲಾಖ ರೂಪಾಯಿ ಚೆಹೇ ಚಾರ್ ಸಾಲ ಕಾ ಕೋರ್ಸ್ತಾಯೋ चार साल के कोर्स के लिए कम से कम आठ से नौ नौ लाख रुपए तो उसका फीस लगता है अभी हमारे माइनॉरिटी डिपार्टमेंट के अंदर स्कॉलरशिप फर्ज के लिए मेडिकल डॉक्टर के लिए है इंजीनियर के लिए है नर्सिंग के लिए नहीं था ये पहली बार ऊपर वाला ने मेरे को मिनिस्ट्री बनाने के बाद इस बार पहली बार बजट पैरा के अंदर नर्स को भी स्कॉलरशिप देना करके बोल के पहली बार हम लोग लेके नर्सिंग के लिए भी पहली बार ले कभी नहीं था सर ये कभी नहीं था ये नर्स का जो है इसके पहले जो मैं करना में बताया आप समझे नहीं समझे नहीं नॉर्थ इंडियन बहुत है केरला के बहुत है इधर नर्स जो होती है खिदमत बहुत है इधर चार साल आप कोर्स करने के बाद बहुत से जन क्या करते है अदर कंट्री को जाते हैं अदर कंट्री को जाने का मतलब क्या है इधर सैलरी कम होने की वजह हो से इंडिया के अंदर ये नर्स की जो है सैलरी कम है अदर कंट्रीज के अंदर जैसे सऊदी अरेबिया ले, ले, ले लो अमेरिका ले लो आप उधर सैलरी जो है आठ से नौ लाख रुपए सैलरी मिलता है उस वजह से आप लोग क्या करते हैं बाहर कंट्री में जाके नर्स का काम करते हैं तो हम लोग इधर करना इंडिया के अंदर भी इंडिया के अंदर नर्स का जो है सैलरी बढ़ाने का हम लोग जदाजहद कोशिश करना चाहिए हमारे आदमी हमारे पास ही रहना ये नर्स का जो है बहुत ही अहम रोल रहता है इंपॉर्टेंट रोल रहता है जो भी पेशेंट एक बार हॉस्पिटल में जाता है हॉस्पिटल में जब एडमिट होता है डॉक्टर आता है डॉक्टर उसका ट्रीटमेंट देने के बाद जो भी दवाई देना है इंजेक्शन देना है वो देने के बाद वो नर्स जो है वो पेशेंट का जो माँ खिदमत करती, करती है ना उस हिसाब से नर्स खिदमत करती है यानी हॉस्पिटल के अंदर नर्स का जो है ना बहुत खिदमत होती है तो उसके लिए हम भी हमारे कर्नाटका में मेरे को अभी मालूम पड़ा कि बहुत से जन इधर कोर्स चार साल कंप्लीट करने के बाद बहुत से जन बाहर कंट्री में जाके नर्स का काम करते वजह इसकी इधर सैलरी कम होने की वजह से करके ये हमारी गवर्नमेंट से हम हमारे मान्य सिद्धराम जी हमारे जो कर्नाटक के मुख्यमंत्री हैं उनसे बात करके जो भी इधर नर्सेस है उनका सैलरी इधर से ही करनाट सकाशे हम जोजोहद कोशिश करते हुए आपने प्रोग्राम में आपने मेरे को खसूसी मेहमान बना के आपने बुलाया आपका की गहर से शुक्रिया अदा करते हुए तमाम स्टूडेंट्स को विश करते हुए भगवान उनको अच्छा करके विश करते हुए आपको मुबारकबाद देते हुए मेरी बात को खत्म होता हूँ जय हिंद जय जै कर्नाटका